ಈ ಬುರ್ಕಾ ಅಂದ್ರೆ ಅದು ಒಂದು ಇದು ಸಾಮಾಜಿಕವಾಗಿ ಒಂದು ನಂಬಿಕೆ ಇದೆ. ಅದೇನು ಅಂತ ಹೇಳಿದ್ರೆ, ಒಂದು ಎಲ್ಲ ಕಣ್ಣು ಬಾಯಿ ಎಲ್ಲ ಮುಚ್ಚುವುದು ಬುರ್ಕಾ, ಅಥವಾ ಕಾಲು ಇದು ಹಾಕುದು ಮಾತ್ರ ಬುರ್ಕಾ, ಕೆಲವೊಮ್ಮೆ ಇದು ಹಾಕುದು ಮಾತ್ರ ಬುರ್ಕಾ, ಹೀಗೆ ಕನ್ಫ್ಯೂಸ್ ಕೂಡ ಇದೆ ಮಾಧ್ಯಮಗಳಲ್ಲಿ ಬಳಸುವಂತಹ ಪದಗಳು. ಈ ಬುರ್ಕಾ ಅಂದ್ರೆ ಹೇಗೆ, ನಿಮ್ಮ ಪರಿಕಲ್ಪನೆಯಲ್ಲಿ ಬುರ್ಕಾ ಅಂದ್ರೆ ಹೇಗೆ? ಜಗದೀಶ್ ಅವರು ಏನು ಹೇಳಿದಾರೆ ನನಗೆ ಗೊತ್ತಿಲ್ಲ, ಅವರು ಬುರ್ಕಾ ಅಂದ್ರೆ ಯಾವುದೆಲ್ಲ ಅವರ ಪರಿಕಲ್ಪನೆಯಲ್ಲಿ ಬರುತ್ತೆ ಅಂತ ಗೊತ್ತಿಲ್ಲ, ಆದ್ರೆ ಅದನ್ನು ವಿವರಿಸಿದ್ರೆ ಒಳ್ಳೆಯದು.
ಬುರ್ಕಾ ಅಂದ್ರೆ ನೋಡಿ, ಈ ಕಪ್ಪು ಬಟ್ಟೆ, ಅದರಲ್ಲಿ ಎರಡು ಕಣ್ಣು ಮಾತ್ರ ಕಾಣುವುದು, ಇದೆಲ್ಲ ಒಂದೊಂದು ಸ್ಥಳದ, ಕೆಲವೆಲ್ಲ ಅರೇಬಿಯಾದ ಕಲ್ಚರ್ ಆಗಿ ಬಂದಿದೆ, ಮತ್ತೆ ಕೆಲವು ಹಿನ್ನೆಲೆಗಳಲ್ಲಿ. ನಿಜವಾಗಿ ಇಸ್ಲಾಮಿನ ಬುರ್ಕಾದ ಕಾನ್ಸೆಪ್ಟ್ ಏನಂದ್ರೆ, ಮಹಿಳೆ ತನ್ನ ಶರೀರವನ್ನು ಸಂಪೂರ್ಣವಾಗಿ ಮುಚ್ಚಿಕೊಳ್ಳುವುದು. ಈಗ ಕೇರಳದಲ್ಲೆಲ್ಲ ಬುರ್ಕಾ ಹೇಗೆ ಅಂದ್ರೆ, ಅವರು ಕಂಪ್ಲೀಟ್ ಚೂಡಿದಾರ ಹಾಕ್ತಾರೆ, ತಲೆಗೆ ಶಾಲ್ ಹಾಕ್ತಾರೆ. ಅಲ್ಲಿಗೆ ದೊಡ್ಡ ದೊಡ್ಡ ಇಸ್ಲಾಮಿ ವಿದ್ವಾಂಸೆಯರಾದ ಮಹಿಳೆಯರು ಕೂಡ ಅಷ್ಟೇ ಹಾಕೋದು. ಈ ಕಪ್ಪು ಬಟ್ಟೆಯನ್ನು ಮೇಲೆ ಹಾಕಿಕೊಳ್ಳಲ್ಲ ಅವರು. ಒಂದೊಂದು ಊರಿನಲ್ಲಿ ಒಂದೊಂದು ಕಲ್ಚರ್ ಇದೆ. ಆದರೆ ಬುರ್ಕಾದ ಕಾನ್ಸೆಪ್ಟ್ ಇಸ್ಲಾಮಿನಲ್ಲಿ ಇರುವುದು, ನಿಮ್ಮ ಹೇಗೆ ನಾವು ಪುರುಷರು ಇಡೀ ನಮ್ಮ ಶರೀರವನ್ನು ಮುಚ್ಚಿಕೊಳ್ಳುವ ಬಹಳ ನೀಟಾಗಿ ಡ್ರೆಸ್ ಹಾಕಿಕೊಳ್ತೇವೆ, ಅದೇ ರೀತಿ ಡ್ರೆಸ್ ಮಹಿಳೆಯರು ಕೂಡ ಹಾಕಬೇಕು. ಅದು ಒಂದು ಕಪ್ಪು ಹಾಕಬೇಕು, ಅದಕ್ಕೆ ಬೇರೆ ಹಾಕಬೇಕು, ಅದರ ಬಣ್ಣ ಹೇಗಿರಬೇಕು, ಇದೆಲ್ಲವ ಸಮಾಜದಲ್ಲಿ ಆಗಿರುವಂತಹ ಕೆಲವು ಬದಲಾವಣೆಗಳು ಮತ್ತು ಬೆಳವಣಿಗೆಗಳು. ಇಸ್ಲಾಮಿನ ಮೂಲ ಸಿದ್ಧಾಂತ ಅದು.